ದರ್ಶನ್ ಬೇಲ್ ರದ್ದು ವಿಚಾರ ಏರ್ಪೋರ್ಟ್ನಲ್ಲಿ ಸಂಸದ ಕೆ ಸುಧಾಕರ್ ಹೇಳಿಕೆ. ಈ ದೇಶದ ಉಚ್ಚ ನ್ಯಾಯಾಲಯದ ತೀರ್ಪನ್ನು ನಾವೆಲ್ಲ ಒಪ್ಪಿಕೊಳ್ಳಬೇಕು. Supreme Court law of the land ಅವರು ಮಾಡುವ ಆರ್ಡರ್ ಈ ದೇಶದ ಕಾನೂನಾಗುತ್ತದೆ. ಯಾರ ವಿರುದ್ಧ ಬಂದರೂ ಸರಿ ಅದಕ್ಕೆ ನಾವೆಲ್ಲ ತಲೆಬಾಗಿ ಒಪ್ಪಿಕೊಳ್ಳಲೇಬೇಕು. ಜೈಲುಗಳಲ್ಲಿ ಯಾವ ರೀತಿ ಕ್ರಮಗಳಾಗಿವೆ ಅಂತ ಉಲ್ಲೇಖ ಮಾಡಿದ್ದಾರೆ. ಇದನ್ನ ರಾಜ್ಯ ಸರ್ಕಾರ ಗಮನಿಸಬೇಕು. ಗೃಹ ಸಚಿವರು ಮತ್ತು ಸರ್ಕಾರ ನ್ಯಾಯಾಲಯದ ಆದೇಶವನ್ನಾದರೂ ನೋಡಿ ಬುದ್ಧಿ ತೆಗೆದುಕೊಳ್ಳಲಿ ಅಂತ ನಾನು ಹೇಳ್ತೀನಿ. ಕೆಂಪೇಗೌಡ ಏರ್ಪೋರ್ಟ್ನಲ್ಲಿ ಸಂಸದ ಡಾಕ್ಟರ್ ಕೆ ಸುಧಾಕರ್ ಹೇಳಿಕೆ.
ಕ್ರಮಕ್ಕೆ ತೆಗೆದುಕೊಳ್ಬೇಕಂತ ಆದೇಶ ಮಾಡಿದ್ದಾರೆ.
ಈ ದೇಶದ ಉಚ್ಚ ನ್ಯಾಯಾಲಯದ ತೀರ್ಪನ್ನು ನಾವೆಲ್ಲ ಕೂಡ ಒಪ್ಕೊಳ್ಬೇಕಾಗ್ತದೆ. ಅದು ಯಾರದೇ ವಿಚಾರದಲ್ಲಿರಲಿ. ಉಚ್ಚ ನ್ಯಾಯಾಲಯ ಅಂದರೆ ಇವತ್ತು Supreme Court, it is the law of the land. ಅವ್ರು ಏನು ಆರ್ಡರ್ ಮಾಡ್ತಾರೆ ಅದು ಈ ದೇಶದ ಕಾನೂನಾಗುತ್ತೆ. ಆ ಕಾನೂನಿಗೆ ನಾವೆಲ್ಲ ಕೂಡ ಒಪ್ಪಲೇಬೇಕು, ನಾವು ಒಪ್ಪಲೇಬೇಕು. ಯಾರ ವಿರುದ್ಧ ಆದರೂ ಬರಲಿ, ಅದನ್ನು ನಾವೆಲ್ಲ ಕೂಡ ತಲೆಬಾಗಿ ನಾವು ಅದನ್ನು ಒಪ್ಕೋಬೇಕಾಗ್ತದೆ. ಮತ್ತು ಕಾನೂನಿನ ಸುವ್ಯವಸ್ಥೆ ಮತ್ತು ವ್ಯವಸ್ಥೆಗಳ ಬಗ್ಗೆ ಕೂಡ ಅದರಲ್ಲಿ ಕೂಡ ವಿಶೇಷವಾಗಿ ಜೈಲಲ್ಲಿ ಯಾವ ರೀತಿ ಇಲ್ಲಿ ಕ್ರಮಗಳಾಗಿದ್ದಾವೆ ಅನ್ನೋದನ್ನು ಕೂಡ ಉಲ್ಲೇಖ ಮಾಡಿದ್ದಾರೆ. ಇದನ್ನು ಕೂಡ ರಾಜ್ಯ ಸರ್ಕಾರ ಗಮನಿಸಬೇಕಾಗ್ತದೆ.
ಈಗ ಜೈಲಿನಲ್ಲಿ ರಾಜ್ಯಾತಿಥ್ಯ ಕೊಡ್ತಾ ಇದ್ದಾರೆ ಅಂತೇಳಿ ಅವ್ರು ಸೂಪರಿಂಟೆಂಡೆಂಟ್ ಮೇಲೆ ಕ್ರಮ ತೆಗೆದುಕೊಳ್ಬೇಕು ಅಂತ.
ಅದನ್ನೇ ಗೃಹ ಸಚಿವರು ಈ ರಾಜ್ಯ ಸರ್ಕಾರ ಪರಮೋಚ್ಚ ನ್ಯಾಯಾಲಯ ಏನು ಹೇಳಿದೆ ಅವರ ಆದೇಶವನ್ನಾದರೂ ನೋಡಿ ಬುದ್ಧಿ ತಗೊಳ್ಳಿ ಅಂತ ಹೇಳ್ತೇನೆ.
ಕಂಡೀಷನ್ ಅಪ್ಲೈ ಮಾಡ್ತಾರೆ.
ಈಗ ಒಂದು 15 ದಿವಸಕ್ಕೆ ಮುಂಚೆ ಸುಪ್ರೀಂ ಕೋರ್ಟಲ್ಲಿ ಜಡ್ಜಸ್ ಅವರು ಏನು ಮಾತಾಡಿದ್ರು ಅಂತ ನಾವೆಲ್ಲ ಪತ್ರಿಕೆಗಳಲ್ಲಿ ನೋಡಿದ್ವಿ. ಅದನ್ನು ನೋಡಿದ ಮೇಲೆ ರದ್ದು ಮಾಡ್ತಾರೆ ಅಂತಲೇ ನಮಗೂ ಕೂಡ ಅನಿಸಿತ್ತು. ತಪ್ಪು ಮಾಡಿದ್ದಾರೆ ಹೈಕೋರ್ಟು ಅಂತ ಸುಪ್ರೀಂ ಕೋರ್ಟ್ ಜಡ್ಜು ನೇರವಾಗೇ ಹೇಳಿದರು. ಇದು ಕೋರ್ಟ್ ತೀರ್ಮಾನ ಅಲ್ವಾ, ಅದ್ರ ಬಗ್ಗೆ ನಾವು ಹೆಚ್ಚು ಮಾತಾಡೋದು ಸೂಕ್ತ ಅಲ್ಲ.
ಜೈಲುಗಳಲ್ಲಿ ಒಂದು ವೇಳೆ ಒಂದು ಸಿಗರೇಟ್ ಸೇದುವಂಥ ಫೋಟೋ ಎಲ್ಲ ವೈರಲ್ ಆಗಿದೆ ಸರ್, ಅಂತ ಫೋಟೋ ಕಂಡು ಬಂದ್ರೆ ಬೇರೆ ಕ್ರಮ ಸಹ ಎಚ್ಚರಿಕೆ ಕೊಟ್ಟಿದ್ದಾರೆ.
ಈಗ ಜೈಲುಗಳಲ್ಲಿ ಇನ್ನೂ ಸಾಕಷ್ಟು ಸುಧಾರಣೆ ಆಗಬೇಕು.
ಜೈಲುಗಳಲ್ಲಿ.
ಜೈಲುಗಳಲ್ಲಿ ಮೊಬೈಲಲ್ಲಿ ಫೋನ್ ಮಾತಾಡೋದು, ಮತ್ತು ಇನ್ನೂ ಅನೇಕ ಲೋಪದೋಷಗಳೆಲ್ಲ ಇದೆ. ಒಳ್ಳೆ ದಕ್ಷ ಅಧಿಕಾರಿಗಳನ್ನ ಹಾಕಿದಂಥ ಸಂದರ್ಭದಲ್ಲಿ ಸ್ವಲ್ಪ ಚೆನ್ನಾಗಿರುತ್ತೆ. ಸ್ವಲ್ಪ ಸಡಿಲ ಬಿಟ್ಟರೆ ಏನಾಗುತ್ತೆ, ಇದೆಲ್ಲ ಆಗುತ್ತೆ. ಅದಕ್ಕೆ ನಾನು ಗೃಹಮಂತ್ರಿ ಆಗಿದ್ದಾನಲ್ವ, ಅದಕ್ಕೆ ಒಳ್ಳೆ ಸ್ಟ್ರಿಕ್ಟ್ ಆಫೀಸರ್ಸ್ನ ಜೈಲಿಗೆ ಹಾಕಿ ಸಾಕಷ್ಟು ಸುಧಾರಣೆ ಆಗುತ್ತೆ.
ಸರ್, ನಾಳೆಯಿಂದ ಧಾರ್ಮಿಕ ದತ್ತಿ ಇಲಾಖೆ ದೇವಾಲಯಗಳಲ್ಲಿ ಪ್ಲಾಸ್ಟಿಕ್ ಕಡ್ಡಾಯ.
ಪ್ಲಾಸ್ಟಿಕ್ಕು 15ನೇ ತಾರೀಕಿಂದ ನಮ್ಮ ಮುಜರಾಯಿ ದೇವಸ್ಥಾನಗಳಲ್ಲಿ ಬಳಸ.